ಹಾಯ್ ಫ್ರೆಂಡ್ಸ್, ಕರ್ನಾಟಕ ಪರಿ ಪರೀಕ್ಷಾ ಪ್ರಾಧಿಕಾರ ಕೆ ಇನಿಂದ ಕಂಡಕ್ಟರ್ ಹುದ್ದೆಗೆ, ಅದೇ ರೀತಿ ಕೆ ಕೆ ಆರ್ ಟಿ ಸಿಯ ಒಂದು ಯಾರು ಅರ್ಜಿ ಸಲ್ಲಿಸಿದ್ದೀರಿ ಕಂಡಕ್ಟರ್ ಹುದ್ದೆಗೆ ಮತ್ತು ಇತರ ವಿವಿಧ ಹುದ್ದೆಗಳಿಗೆ ಎಲ್ಲರಿಗೂ ಕೂಡ ಕೆ ಇನಿಂದ ಡೇಟ್ ಅನೌನ್ಸ್ ಆಗಿದೆ. ನಾನು ಹಿಂದಿನ ವಿಲ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸಿಕೊಟ್ಟಿದ್ದೆ, ಬಟ್ ತುಂಬ ಜನರಿಗೆ ಇನ್ನೂ ಕೂಡ ಕನ್ಫ್ಯೂಷನ್ ಇದೆ. ಸೊ ನಾನು ಇವತ್ತೇ ಕೆ ಕೆ ಆರ್ ಟಿ ಸಿಯ ಒಂದು ಕಂಡಕ್ಟರ್ ಮತ್ತು ಇತರ ವಿವಿಧ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನೋಡಿ, ಇಲ್ಲಿ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತಾರರಲ್ಲಿ ಇಲ್ಲಿ ಬೇರೆ ಬೇರೆ ಇಲ್ಲಿ ನೋಡಿ ಇಲಾಖೆ, ಸಂಸ್ಥೆ, ನಿಗಮ ಕೂಡ ಕೊಟ್ಟಿದ್ದಾರೆ. ಯಾರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದರೆ ಕೆ ಎಸ್ ಡಿ ಎಲ್ ಆಗಲಿ, ಕೃಷಿ ಮಾರಾಟ, B W S S I, B W S S B ಕೃಷಿ ಮಾರಾಟ ಇವರಿಗೆ ಇದೆ. ಅದೇ ರೀತಿ ನೆಕ್ಸ್ಟ್ ಒಂದು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆ ಕೃಷಿ ಮಾರಾಟ, R G U H H S, B W S S B, R G U G H L, K K R T C. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಜನವರಿ ಹನ್ನೊಂದನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ತ ಆರು ಭಾನುವಾರ ಬರುತ್ತದೆ ಫ್ರೆಂಡ್ಸ್. ನೋಡಿ, ಸರಿಯಾಗಿ ನೋಡಿ, ಕೆ ಕೆ ಆರ್ ಟಿ ಸಿಯಲ್ಲಿ ಯಾರು ಸಹಾಯ ಲೆಕ್ಕಿಗ ಇವರಿಗೆ ಎಕ್ಸಾಮ್ ಇದೆ. ಅದೇ ರೀತಿ ಇಲ್ಲಿ ನಿರ್ವಾಹಕ ಹುದ್ದೆಗೆ ನೋಡಿ, ಯಾರು ಇಲ್ಲಿ ಸಹಾಯಕ ಲೆಕ್ಕಿಗ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ದೀರಿ ಅಂಥವರಿಗಷ್ಟೇ ನೋಡಿ ಜನವರಿ ಹನ್ನೊಂದನೇ ತಾರೀಕಿಗೆ ಸಾಮಾನ್ಯ ಜ್ಞಾನ ಪರೀಕ್ಷೆ ಮತ್ತು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರಿಗೆ ಇದೆ ಫ್ರೆಂಡ್ಸ್. ನೋಡಿ, ಸರಿಯಾಗಿ ನೀವು ನೋಡಿಕೊಳ್ಳಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡುವ, ಅದೇ ದಿನ ಮಧ್ಯಾಹ್ನ ಸಹಾಯಕ ಲೆಕ್ಕಿಗ ಇವರಿಗೆ paper two English, Kannada, computer ಜ್ಞಾನ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು. ಇಪ್ಪತ್ತ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಜನವರಿ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಇಲ್ಲಿ ನೋಡಿ ನಿರ್ವಾಹಕ ಹುದ್ದೆಗೆ, ಅದೇ ರೀತಿ N W R T C ಸಹಾಯ ಸಂಚಾರ ನಿರೀಕ್ಷಕ ಹುದ್ದೆಗೆ ಯಾರು ಅರ್ಜಿ ಸಲ್ಲಿಸಿದಿ ಸಲ್ಲಿಸಿದ್ದೀರಿ ಅವರಿಗೆ ಜನವರಿ ಇಪ್ಪತ್ತೈದನೇ ತಾರೀಕಿಗೆ ಎರಡು ಪೇಪರ್ ಇದೆ. ನೋಡಿ, ನಿರ್ವಾಹಕ ಹುದ್ದೆ ಬೆಳಿಗ್ಗೆ ಹತ್ತು ಮೂವತ್ತು ಫಸ್ಟ್ ಪೇಪರ್, ಸೆಕೆಂಡ್ ಪೇಪರ್ ಹನ್ನೆರಡು ಮೂವತ್ತು. ಅದೇ ದಿನ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು.
K K R T ಸಿಗೆ ಯಾರು ಕಂಡಕ್ಟರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ದೀರಿ, ಅದೇ ರೀತಿ ಎನ್ ಡಬ್ಲ್ಯೂನಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ದೀರಿ, ಅವರಿಗೆ ಜನವರಿ ಇಪ್ಪತ್ತೈದನೇ ತಾರೀಕಿಗೆ ಎಕ್ಸಾಮ್ ಇದೆ ಫ್ರೆಂಡ್ಸ್. ಇದು ಎನ್ ಎಚ್ ಕೆ ಅವರಿಗೆ ಅಂದರೆ ಫ್ರೆಂಡ್ಸ್, ಇದು ಎಚ್ ಕೆ ಅವರ ಒಂದು ಟೈಮ್ ಟೇಬಲ್ ಆಗಿದೆ. ನಾನು ಆಲ್ರೆಡಿ ಎನ್ ಎಚ್ ಕೆ ಅವರ ಟೈಮ್ ಟೇಬಲ್ ತಿಳಿಸಿಕೊಟ್ಟಿದ್ದೇನೆ. ಈಗ ನೆಕ್ಸ್ಟ್ ನಾವು ನೋಡುವ, ಇಲ್ಲಿ ನೋಡಿ, ಈಗ ನಾವು ಮೊದಲು ಬೇರೆ ಬೇರೆ ಇಲಾಖೆಗೆ ಯಾವ ರೀತಿ ಯಾವಾಗ ಎಕ್ಸಾಮ್ ಇದೆ ಅಂತ ಮಾಹಿತಿ ಇದೆ. ಬಟ್ ನಾನು ಮೇನಾಗಿ K K R T C ಮತ್ತು ಎನ್ ಡಬ್ಲ್ಯೂ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನೋಡು, K K R T C ಸಹಾಯ ಲೆಕ್ಕಿಗ ಇಲ್ಲಿ ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕಿಗೆ ಪೇಪರ್ ಒನ್ ನೋಡಿ, ಸಾಮಾನ್ಯ ಜ್ಞಾನ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತು K K R T C ನೋಡಿ ಸಹಾಯ ಲೆಕ್ಕಿಗ. ಅದೇ ರೀತಿ ನೋಡಿ, ಸಹಾಯ ಲೆಕ್ಕಿಗ ಪೇಪರ್ ಟು ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು, ಡೇಟ್ ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕಿಗೆ ಫ್ರೆಂಡ್ಸ್. ಇದು ಎಚ್ ಕೆದವರಿಗೆ ಆಗಿದೆ. ನಿಮಗೆ ಗೊತ್ತಿದೆ, ನಾನ್ ಎಚ್ ಕೆ ಅವರಿಗೆ ಜನವರಿ ಹನ್ನೊಂದನೇ ತಾರೀಕಿಗೆ ಇದೆ. ಈಗ ನೆಕ್ಸ್ಟ್ ನೋಡಿ, K K R T C ನಿರ್ವಾಹಕ ಪೇಪರ್ ಒನ್ ಮತ್ತು ಪೇಪರ್ ಟು ನೋಡಿ, ಇಪ್ಪತ್ತ ನಾಲ್ಕು ಒಂದು ಸಾರಿ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕಿಗೆ K K R T C ನೋಡಿ ನಿರ್ವಾಹಕ ಸಾಮಾನ್ಯ ಜ್ಞಾನ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತು. ಅದೇ ರೀತಿ K K R T C ನಿರ್ವಾಹಕ ಇಲ್ಲಿ ಮಧ್ಯಾಹ್ನ ಅದೇ ದಿನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು ಪೇಪರ್ ಟು ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕಿಗೆ ಇದೆ ನೋಡಿ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ನೀವು ಇದರ ಬಗ್ಗೆ ನೀವು ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕೇಳಬಹುದು. ಬೇರೆ ಬೇರೆ ಇಲಾಖೆಗೆ ಯಾವಾಗ ಎಕ್ಸಾಮ್ ಇದೆ ಅಂತ ಕೂಡ ಇದೆ. ಬಟ್ ನಾನು K K R T C ಮತ್ತು ಎನ್ ಡಬ್ಲ್ಯೂ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಯಾಕೆಂದರೆ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ. ಯಾಕಂದರೆ ಇನ್ನೂ ಕೂಡ ಕೆಲ ತುಂಬ ಅಭ್ಯರ್ಥಿಗಳಿಗೆ ಡೇಟ್ ಅನೌನ್ಸ್ ಆಗಿದೆ ಅಂತ ಕೂಡ ಇನ್ನೂ ಕೂಡ ಗೊತ್ತಿಲ್ಲ, ಯಾವಾಗ ಎಕ್ಸಾಮ್ ಅಂತ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ. ಸೊ ಅದರ ಸಲುವಾಗಿ ಕನ್ಫ್ಯೂಷನ್ ಆಗಬೇಡಿ ಅಂತ ನಿಮಗೆ ಈ ಮಾಹಿತಿಯನ್ನು ನಾನು ಇನ್ನೊಂದು ಸಲ ಸರಿಯಾಗಿ ಶೇರ್ ಮಾಡಿದ್ದೇನೆ. ಅದೇ ರೀತಿ ಫ್ರೆಂಡ್ಸ್, ತುಂಬ ಜನರು ಬಿ ಎಮ್ ಟಿ ಸಿಯ ಬಗ್ಗೆ, ಬಿ ಎಮ್ ಟಿ ಸಿಯ ಒಂದು ಥರ್ಡ್ ಲಿಸ್ಟ್ ಯಾವಾಗ ಬರಬಹುದು ಅಂತ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ, ಯಾವಾಗ B M T C second list ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಡುಗಡೆ ಮಾಡಿದಾಗ ಯಾರು ಈ ಒಂದು ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಅಬ್ಸೆಂಟ್ ಆದರೆ ನೆಕ್ಸ್ಟ್ ಒಂದು ಥರ್ಡ್ ಲಿಸ್ಟ್ ಕೂಡ ಬರುವ ಚಾನ್ಸಸ್ ಇದೆ ಅಂತ. ಸೊ ಕೆಲವಷ್ಟು ಅಭ್ಯರ್ಥಿಗೆ ಆಲ್ರೆಡಿ ಕಾಲ್ ಕೂಡ ಬಂದಿದೆ ಅಂತ ನನಗೆ ಮಾಹಿತಿ ಸಿಕ್ಕಿದೆ.
ಸೊ ನಾನು ವಿಚಾರಿಸಿದಾಗ, ಬಟ್ ಅವರು ವೆಬ್ಸೈಟ್ನಲ್ಲಿ ಯಾವುದೇ ರೀತಿಯಿಂದ ಇನ್ನೂ ಕೂಡ ಲಿಸ್ಟ್ ಬಿಟ್ಟಿಲ್ಲ. ಬಟ್ ಕೆಲವಷ್ಟು ಅಭ್ಯರ್ಥಿಗಳಿಗೆ ಆಲ್ರೆಡಿ ನೀವು ಜಾಯಿನ್ ಆಗಿ ಅಂತ, ಆಫೀಸಿಗೆ ಕಚೇರಿಗೆ ಭೇಟಿ ನೀಡಿ ಅಂತ ಆಲ್ರೆಡಿ ಅವರಿಗೆ ಫೋನ್ ಕಾಲ್ಸ್ ಕೂಡ ಹೋಗಿದೆ. ಸೊ ಯಾರು ಅರ್ಧ ಅಥವಾ ಒಂದು ಮಾರ್ಕ್ಸ್ನಲ್ಲಿ
ಯಾರ ಒಂದು ಅರ್ಧ ಒಂದು ಮಾರ್ಕ್ಸ್ನಲ್ಲಿ ಹೋಗಿದೆ ಅಂಥವರಿಗೆ ಚಾನ್ಸ್ ಇದೆ. ವೆಬ್ಸೈಟ್ನಲ್ಲಿ ಅವರು ಹಾಕಿಲ್ಲ, ಬಟ್ ತುಂಬ ಜನರಿಗೆ ಕಾಲ್ ಬರ್ತಾ ಇದೆ. ಸೊ ನಿಮಗೂ ಕೂಡ ಕಾಲ್ ಬರಬಹುದು. ವೆಬ್ಸೈಟ್ನಲ್ಲಿ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತ ನಿಮಗೆ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ.